ವೇಸ್ಟ್ ಅಂತ ಬಿಸಾಕೋ ತೆಂಗಿನ ನಾರಿನಲ್ಲಿ ಎಷ್ಟೆಲ್ಲ ಪ್ರಯೋಜನ ಇದೆ ಅಂತ ನಿಮಗೆ ಗೊತ್ತಾ? ಹಾಗಿದ್ರೆ ಬನ್ನಿ, ಈ ವಿಡಿಯೋ ನಿಮಗಾಗಿ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ದೋಸೆ ತವಕ್ಕೆ ಪ್ಲಾಸ್ಟಿಕ್ ಯೂಸ್ ಮಾಡೋ ಬದಲು ಈ ರೀತಿ ತೆಂಗಿನ ನಾರಿನಿಂದ, ಅಂದರೆ ನಾವು ತೆಂಗಿನಕಾಯಿಯನ್ನು ಹೊಡ್ಕೊಂಡಿರ್ತೀವಲ್ವ, ಅದು ಒಡೆದ ಮೇಲೆ ಉಳಿದಿರುವ ಚಿಪ್ಪಿನ ಹಿಂದಿರುವ ನಾರು ಏನೆಲ್ಲ ಪ್ರಯೋಜನ ಇದೆ ಅಂತ ನೋಡಿ. ನಾರನ್ನು ಚೆನ್ನಾಗಿ ಬಿಡಿ ಬಿಡಿಯಾಗಿ ಮಾಡ್ಕೊಳ್ಳಿ. ಇದನ್ನು ಎಷ್ಟು ಚೆನ್ನಾಗಿ ಬಿಡಿ ಬಿಡಿಯಾಗಿ ಮಾಡ್ಕೊಂಡ್ಮೇಲೆ ನಾವು ದೋಸೆ ತವ ಆಗಿರ್ಬೋದು ಅಥವಾ ಚಪಾತಿ ತವ ಆಗಿರ್ಬೋದು, ಅದಕ್ಕೆಲ್ಲ ಕೈಯಿಂದ ಎಣ್ಣೆ ಹಚ್ಚೋಕ್ಕಾಗೋದಿಲ್ಲ, ಉಜ್ಜೋಕ್ಕಾಗೋದಿಲ್ಲ ಅನ್ನುವಾಗ ಈ ರೀತಿ ಚಿಪ್ಪಿನ ಹಿಂದಿರುವ, ತೆಂಗಿನ ಚಿಪ್ಪಿನ ಹಿಂದಿರುವ ನಾರನ್ನು ತಗೊಂಡು ಚೆನ್ನಾಗಿ ಬಿಡಿಸ್ಬಿಟ್ಟು ಇದನ್ನು ಒಂದು ಆಯಿಲ್ಗೆ ಯೂಸ್ ಮಾಡೋ ರೀತಿ ಮಾಡ್ಕೋಬೋದು. ಈ ಟಿಪ್ ತುಂಬ ಅಂದರೆ ತುಂಬ ಸುಲಭ, ಈಸಿಯಾಗಿದೆ. ನೋಡ್ತಾ ಇದ್ದೀರಲ್ಲ, ಹಿಂದೆ ಇರುವಂಥ ಒಂದು ನಾರನ್ನು ತಗೊಂಡಿದ್ದೀನಿ. ನಾರನ್ನು ತಗೊಂಡ್ಮೇಲೆ ಮನೆಯಲ್ಲಿ ಯೂಸ್ ಮಾಡುವಂಥ ಟೂತ್ ಪಿಕ್ ಏನಾದರೂ ಇದ್ದರೆ ಅದನ್ನು ತಗೊಳ್ಳಿ. ಹಾಗೆ ಒಂದು ದಾರನ ತಗೊಳ್ಳಿ. ದಾರನ ತಗೊಂಡು ಅದಕ್ಕೆ ಚೆನ್ನಾಗಿ ಕಟ್ಬಿಡಿ, ಗಟ್ಟಿಯಾಗಿ ಕಟ್ಟಿ. ಇದನ್ನು ಕಟ್ಟಿದ ಮೇಲೆ ನಾವು ತಲೆ ಬಾಚಬೇಕಾದ್ರೆ ಯಾವ ರೀತಿ ಹಿಕ್ಕೆಲ್ಲ ಬಿಡಿಸ್ತೀವಲ್ವ, ಸೊ ಅದೇ ರೀತಿ ಸ್ವಲ್ಪ ನಾರನ್ನು ಕೂಡ ಗಟ್ಟಿಯಾಗಿ ಅಂಟಿರುತ್ತೆ. ಒಂದು ಚಾಕುವಿನ ಸಹಾಯದಿಂದ ನೀಟಾಗಿ ಸ್ವಲ್ಪ ಬಿಡಿಸ್ಕೊತ ಬನ್ನಿ, ಅಂದರೆ ಇನ್ನೂ ಬಿಡಿ ಬಿಡಿಯಾಗಿ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಒಂದು ಕತ್ರಿಯ ಸಹಾಯದಿಂದ ನೀವು ಅದನ್ನು ನೀಟಾಗಿ ಕಟ್ ಮಾಡಿಕೊಂಡು ಒಂದು ಶೇಪ್ನ ಕೊಡಿ. ಈಗ ನೋಡ್ತಾ ಇದ್ದೀರಲ್ಲ, ಈ ರೀತಿ ಪ್ಲಾಸ್ಟಿಕ್ನ ಯೂಸ್ ಮಾಡೋ ಬದಲು, ಯಾಕಂದರೆ ಈಗಿನ ಜನ್ರೇಷನ್ಗೆ ಆರೋಗ್ಯಕ್ಕೆ ಹಾನಿಕಾರ ಅಂತ ಹೇಳ್ಬೋದು, ಅದ್ರ ಬದಲು ಈ ರೀತಿ ತೆಂಗಿನ ನಾರನ್ನು ಯೂಸ್ ಮಾಡಿ ನೀವು ಎಣ್ಣೆ ಹಚ್ಚೋದ್ರಿಂದ ಆರೋಗ್ಯವು ಚೆನ್ನಾಗಿರುತ್ತೆ. ಎಷ್ಟು ಸುಲಭವಾಗಿ ಮಾಡಿಕೊಳ್ಳಬಹುದು. ಹಾಗೆ ಇದರ ನಾರಿನಿಂದ ನಾವು ಸಾಕಷ್ಟು ಪ್ರಯೋಜನಗಳನ್ನು ಯೂಸ್ ಮಾಡ್ಕೋಬೋದು. ಇದನ್ನು ಕುದಿಸಿ ಕುಡಿಯೋದ್ರಿಂದ BP ಇದ್ದರೆ BP ಕಮ್ಮಿ ಆಗುತ್ತೆ. ಹೆಚ್ಚು BP ಇದ್ದವರಿಗೆ ಈ ನಾರಿನ ನೀರನ್ನು ಕುಡಿಯೋದ್ರಿಂದ ಆರೋಗ್ಯದಲ್ಲಿ ಸುಧಾರಣೆ ಬರುತ್ತೆ. ಅಷ್ಟೇ ಅಲ್ಲದೆ ಮತ್ತು ನಾವು ತೊಳೆಯುವ ಪಾತ್ರೆಗಳಿಗೆ ಈ ನಾರನ್ನು, ಅಂದರೆ ಈ ಜುಟ್ಟು ಏನಿದೆ ಅದಕ್ಕೆ ಸ್ವಲ್ಪ ಬೂದಿಯನ್ನು ಹಾಕ್ಕೊಂಡು ಪಾತ್ರೆ ತೊಳೆಯೋದ್ರಿಂದ ಪಾತ್ರೆ ಕೂಡ ಅಷ್ಟೇ ತುಂಬ ಪಳಪಳ ಅಂತ ಹೊಳೆಯುತ್ತೆ. ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ. ಈ ರೀತಿ ಒಂದು ತೆಂಗಿನಕಾಯಿ ಹೊಡೆದ ಮೇಲೆ ಅದರ ಕೊಬ್ಬರಿನ ತೆಗೆದ್ಬಿಟ್ಟು ತೆಂಗಿನ ಚಿಪ್ಪೇನಿದೆ ಅದನ್ನು ತಗೊಂಡಿದ್ದೀನಿ. ಈ ರೀತಿ ತೆಂಗಿನ ಚಿಪ್ಪನ್ನು ತಗೊಂಡ್ಮೇಲೆ ಇದಕ್ಕೆ ನಾವು ಮೊದಲಿಗೆ ತೆಗೆದಿಟ್ಕೊಂಡಿರುವಂತಹ ನಾರು ಅಂದರೆ ಜುಟ್ಟು ಏನಿದೆ, ತೆಂಗಿನ ಜುಟ್ಟು ಏನಿದೆ ಅದನ್ನು ತಗೊಂಡಿದ್ದೀನಿ. ಹಾಗೆ ಮನೆಯಲ್ಲಿ ಯೂಸ್ ಮಾಡುವಂಥ ಧೂಪ್ ಯಾವುದಿದೆ ಆ ಧೂಪನ್ನು ತಗೊಳ್ಳಿ. ಧೂಪನ್ನು ತಗೊಂಡ್ಮೇಲೆ ಅದಕ್ಕೆ ನೀವು ಸ್ವಲ್ಪ ಸಾಂಬ್ರಾಣಿ ಥರ ಹಾಕ್ಕೊಂಡ್ರೆ ಸಾಕು, ಮನೆ ತುಂಬ ಪರಿಮಳ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲದೆ ಇದಕ್ಕೆ ನೀವು ಬೇಕಾದರೆ ಲವಂಗ ಹಾಗೆ ಎಲೆ, ಪಲಾವ್ ಎಲೆ ಏನು ಕರಿತೀವಲ್ವ, ಪಲಾವ್ ಎಲೆ, ಲವಂಗ ಎಲ್ಲವನ್ನು ಹಾಕ್ಕೋಬಹುದು. ಈ ರೀತಿ ಹಾಕ್ಕೊಳೋದ್ರಿಂದ ಮನೆಯಲ್ಲಿ ಯಾವುದೇ ಥರ ಸೊಳ್ಳೆಗಳು ಬರೋದಿಲ್ಲ, ಹಾಗೆ ಕಫನೂ ಹೆಚ್ಚು ಆಗೋದಿಲ್ಲ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ.